ನಾನು ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ವಿನೋದ್ ನಾಯ್ಕ್ ಅಂತ, ಸೇಲ್ಸ್ ಮ್ಯಾನೇಜರು ಸುಪ್ರೀಂ ಇಂಡಸ್ಟ್ರೀಸ್ ಲಿಮಿಟೆಡಲ್ಲಿ. ಸುಮಾರು 15 ವರ್ಷದಿಂದ ನಾನು ಈ ಕಂಪ್ನಿಯಲ್ಲಿ ಫೀಲ್ಡ್ ವರ್ಕಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಕಂಪ್ನಿಯಲ್ಲಿ ಬಂದುಬಿಟ್ಟು ಕಾಲಮ್ ಪೈಪು ನನ್ನ ಡಿವಿಷನಲ್ಲಿ ಸುಮಾರು 9400 ಪ್ರಾಡಕ್ಟ್ ಇದ್ದಾವೆ ಟೋಟಲ್ ಪ್ಲಾಸ್ಟಿಕ್ ಪ್ರೊಡಕ್ಷನಲ್ಲಿ. ಅದರಲ್ಲಿ ನನ್ನ ಡಿವಿಷನ್ ಬಂದುಬಿಟ್ಟು borewell section, column pipe, HDP, casing, OPVC ಅಂತೇಳಿ ಹೊಸದಾಗಿ ಈಗ ಒಂದು 3 ತಿಂಗಳಿಂದ ಲಾಂಚ್ ಮಾಡಿದ್ದೀವಿ. PVC pipe ಥರನೇ ಇದು OPVC ಅಂತೇಳಿ. ಕಾಸ್ಟ್ ಕಡಿಮೆ, KG pressure ಜಾಸ್ತಿ ಬರುತ್ತೆ ಮ್ಯಾಕ್ಸಿಮಮ್. ಆಮೇಲೆ ಕಾಲಮ್ ಪೈಪ್ ಬಂದುಬಿಟ್ಟು 1 ಇಂಚಿಂದ ಹಿಡಿದು ನಿಮ್ಗೆ 5 ಇಂಚಿವರೆಗೆ ಅವೈಲಬಿಲಿಟಿ ಇರುತ್ತೆ. Depends upon depth. ಈಗ ಸಪೋಸು ಒಂದು 200 ಫೀಟ್ ನೀವು ಇಳಿಸ್ಬೇಕಂತಂತಂದರೆ 5 ಫೀಟು, 5 ಫೀಟ್ ಲೆಂತ್ಗೆ 5 ಫೀಟ್ ಸಾರಿ 500 ಅಡಿಗೆ 5 HP pump ಇಳಿಸ್ಬೇಕಂತಂತಂದರೆ ಅವಾಗ ನಮ್ದು ವಾಟ್ರ್ ಏನು ಡ್ರಾ ಇರುತ್ತಲ್ಲ, ಎಷ್ಟು ನೀರು ನಮ್ಗೆ ಸಿಕ್ಕಿರುತ್ತೆ ಅಂತಂತೇಳಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕಾಲು ಇಳಿಸ್ಬೋದು, 1.5 ಇಳಿಸ್ಬೋದು, 2 ಇಂಚು ಇಳಿಸ್ಬೋದು. ಸೊ ಸಪೋಸ್ ಒಂದು 2 ಇಂಚಿ ನೀರು ಇತ್ತಂತಂತಂದರೆ 2 ಇಂಚಿ ಕಾಲಮ್ ಪೈಪು 5 HPಗೆ ಅಪ್ ಟು ನೀವು 750 ಅಡಿಯವರೆಗೂ 600 ಫೀಟ್ವರೆಗೂ ಇನ್ಸ್ಟಾಲೇಷನ್ ಮಾಡ್ಬೋದು.
ಸರ್, ಈಗ ಇದು ಒಂದು 10 ಲೆಂತ್ ಇಳಿಸ್ಬೇಕು ಅಂದ್ರೆ ಸರ್, ಇದು ಮೋಟರ್ ವೇಟ್ ತಡೀತದ?
ಇದು ಎರಡು ಇದು ಬಂದು ಹೌದು ತಡೀತೆ ತಡೀತೆ ತಡೀತೆ.
ಮತ್ತೆ ಇದು ಎಷ್ಟು ವರ್ಷ ನಿಮ್ಗೆ ಇದು ವಾರಂಟಿ?
ಇದು ಲೈಫ್ ಬಂದ್ಬಿಟ್ಟು ಸುಮಾರು 50 ವರ್ಷ ಏನು ಇದೆ ಪ್ರಾಬ್ಲಮ್ ಬರಲ್ಲ.
50 ವರ್ಷ.
ಹಾಂ, ನೀವು ಎಷ್ಟೋ ಸಾರಿ ತೆಗೆದು ಹಾಕಿ ಎರೆಕ್ಷನ್ ಮಾಡಿದ್ರು ಸಹಿತ ಮೋಟ್ರ್ ಪ್ರಾಬ್ಲಮ್ ಬಂದಾಗ ಮಾಡೋ ಟೈಮಲ್ಲಿ ಇದೇನು ಥ್ರೆಡ್ಸ್ ಬರುತ್ತಲ್ಲ, ಕ್ಲಿಯರಾಗಿ ಕ್ಲೀನ್ ಮಾಡಿ ಹಾಕಬೇಕು.
ಹಾಂ ಸರ್.
ನೆಕ್ಸ್ಟ್ ಟೈಮ್ ಇಳಿಸೋ ಟೈಮಲ್ಲಿ ಒಂದ್ಸರಿ ಲಿಫ್ಟ್ ಮಾಡಿರ್ತೀರಲ್ಲ, ಹಾಂ, ಇದರಲ್ಲಿ ಶಾಂಪೂ ಇಲ್ಲ ಸೋಪ್ ವಾಟ್ರಲ್ಲಿ ಹಾಕಿ ಕ್ಲೀನ್ ಮಾಡಿ ಹೊಳ್ಳಿ ಇನ್ಸ್ಟಾಲೇಷನ್ ಮಾಡಿದರೆ ನೀವು 50 ವರ್ಷದವರೆಗೂ ಪೈಪ್ ಪ್ರಾಬ್ಲಮ್ ಬರಲ್ಲ, ಏನು ಪ್ರಾಬ್ಲಮ್ ಬರಲ್ಲ.
ಒಂದು ಬ್ರಷಲ್ಲಿ ಕ್ಲೀನ್ ಮಾಡಿ ನೀಟಾಗಿ ಮಣ್ಣಿರಬಾರ್ದು. ವಾಶ್ ಮಾಡಿ. ಹಾಂ ಸರ್. ಹಾಂ ಸರ್. ಎಷ್ಟೇ ಬಾರಿ ತೆಗೆದು ಹಾಕಿದ್ರು ಏನು ಸಮಸ್ಯೆ, ಥ್ರೆಡ್ ಹೋಗೋದು ಸಮಸ್ಯೆ.
ಇದರಲ್ಲಿ ರಸ್ಟ್ ಇರಬಾರ್ದು ಅಷ್ಟೇ.
Okay sir.
Next ನೀವು ಇನ್ಸ್ಟಾಲೇಷನ್ ಮಾಡೋ ಟೈಮಲ್ಲಿ.
ಮತ್ತೆ ಸರ್, ಈ ಕೇಸಿಂಗ್ ಪೈಪ್ ಏನು ಹೇಳಿದ್ರಲ್ಲ, ಈ ಕೇಸಿಂಗ್ ಪೈಪ್ ಇದು ಟಾಪಲ್ಲಿ ಮೇಲ್ಗಡೆ ಬರೋದ್ರಿಂದ ಇದು ಬಿಸಿಲಲ್ಲಿ ಒಣಗೋದು, ಇದು
ಹಾಂ ಹಾಂ, ಮೇಲ್ಗಡೆ ಬರಲ್ಲ, ಇದು ಒಳಗಡೆನೇ ಇನ್ಸಲ್ಟ್ ಆಗುತ್ತೆ. ಇದು ಪೈಪು ಜಸ್ಟ್ ಒಂದು 4 ಅಡಿ ಅಥವಾ 2 ಅಡಿ ಇಡ್ತಾರೆ.
ಮೇಲ್ಗಡೆ ಬೋರಿಂದ ಮೇಲ್ಗಡೆ ಒಂದು. ಹೌದು. ಹಾಂ.
ಅದಕ್ಕೆ UV stabilisation production ಇರುತ್ತೆ.
Okay okay
ಅದಕ್ಕೆ ಏನಾಗಲ್ಲ, ಆಗಲ್ಲ, ಏನಾಗಲ್ಲ.
ಅಂದ್ರೆ ಬಿಸಿಲು ಬಿದ್ದಾಗ ಏನಾದ್ರು ಕ್ವಾಲಿಟಿ ಏನಾದ್ರು ಕಮ್ಮಿ ಆಗುತ್ತಾ?
okay okay
UV stabilisation ಅಂತೇಳಿ ಪ್ರೊಡಕ್ಷನ್ ಇರುತ್ತೆ.
ಎಷ್ಟು mm ಇದೆ ಸರ್ ದಪ್ಪ?
ಇದು ನಿಮಗೆ ಅಪ್ ಟು ನಿಮಗೆ 4 ಇಂಚಿಂದ ಹಿಡಿದು 8 ಇಂಚಿವರೆಗೆ ಅವೈಲಬಿಲಿಟಿ ಬರುತ್ತೆ.
okay
depends upon ನೀವು ಎಷ್ಟು KG pressure ಇಳಿಸ್ತೀರಾ. ಇದರಲ್ಲಿ 4 KG ಬರುತ್ತೆ, 6 KG ಬರುತ್ತೆ, 20 ಅಡಿ ಲೆಂತ್ ಬರುತ್ತೆ, 10 ಅಡಿ ಲೆಂತ್ ಬರುತ್ತೆ. 10 ಅಡಿ ಲೆಂತಲ್ಲಿ ಈ ರೀತಿ ಥ್ರೆಡೆಡ್ ಬರುತ್ತೆ, ನೀವು ಲಿಫ್ಟ್ ಮಾಡ್ಬೋದು.
ಸರ್, ಇವಾಗ ವೆಯ್ಟ್ ಬಿದ್ದಾಗ ಥ್ರೆಡ್ ಏನೋ ಜಾಮ್ ಆಗೋ ಚಾನ್ಸ್ ಇರುತ್ತಾ?
ಇಲ್ಲ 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 ಇಲ್ಲ, ಆ ರೀತಿ ಏನು ಬರಲ್ಲ. ಇದಕ್ಕೆ ವೇಟೇ ಬೀಳಲ್ಲ. ಫಸ್ಟ್ ಆಫ್ ಆಲ್ ಈ ಸೈಡ್ ಸೇಫ್ ಗಾರ್ಡ್ ಟೈಪು. ಇದೇ ಕೇಸಿಂಗಲ್ಲಿ ಇನ್ನೊಂದು ಸ್ಪೆಷಲ್
ನೀರ್ ಲೀಕ್ ಆಗೋದು ಏನು ಸಮಸ್ಯೆ ಆಗಲ್ವಾ?
ಇದರಲ್ಲಿ ನೀರೇ ಲೀಕ್ ಆಗಲ್ಲ. ಇನ್ನೊಂದು ಇದರಲ್ಲಿ ನಮ್ಮದು
ಈ ರಂಧ್ರಗಳು ನೀರು ಒಳಗಡೆ ತಗೊಳುತ್ತೆ.
ಹಾಂ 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 plus point, plus point.
ಅದು ನಮಗೆ ಇದು ಅಡ್ವಾಂಟೇಜ್ ಇದೆ, plus point Advantage.
ಈಗ ಸಿಲ್ಟ್ ಗಿಲ್ಟ್ ಎಲ್ಲ ಒಳಗಡೆ ಇಳಿಯುತ್ತಲ್ಲ, ಅದಕ್ಕಾಗಿ ಈ ರೀತಿ ಡಿಸೈನ್ ಮಾಡಿರೋದು.
ಮಳೆ ನೀರನ್ನ. ಹೌದು, ಹಾ, ಓಕೆ ಸರ್. ಮತ್ತೆ ಮೆಟಲ್ ಪೈಪ್ಗೂ ಮತ್ತೆ ಈ ಪೈಪ್ಗೂ cost of.
Cost of first of all
ಹಾ,
labour cost ಉಳಿಯುತ್ತೆ.
ಓಕೆ
ಕಾಸ್ಟು ಅದಕ್ಕೆ ಇದಕ್ಕೆ ಇದು ನೀವು ಎರಡು ಲೆಂತ್ ತೊಗೊಂಡ್ರೆ ಅದು ಒಂದು ಲೆಂತ್ ಬರುತ್ತೆ.
ಓಕೆ. ಒಂದು ಲೆಂತ್ ಪ್ರೈಸ್ ಎಷ್ಟಿದೆ ಸರ್ ಇದು?
ಆಮೇಲೆ ಲೈಫ್ ಇದು 2 ಇಂಚು ನಿಮಗೆ ಇವತ್ತು ಪ್ರೆಸೆಂಟ್ ರೇಟಲ್ಲಿ 600 ರೂಪಾಯಿವರೆಗೆ ಅವೈಲಬಿಲಿಟಿ ಸಿಗುತ್ತೆ.
ಎಷ್ಟು ಇಂಚು ಸರ್ ಇದು? ಹಾ,
10 ಅಡಿ ಪೈಪ
10 ಅಡಿ ಬರೋದೆಲ್ಲ 10 ಅಡಿ ವಿತ್ ಕಪ್ಲರ್ ಬರುತ್ತೆ.
10 ಅಡಿ ಪೈಪ್
ಇದು ವಿತ್ ಕಪ್ಲರ್ ಬರುತ್ತೆ, ರೀಕಪ್ಲರ್ ಮಾಡ್ಲಿಕ್ಕೆ ಬರಲ್ಲ.
ವಿತ್ ಕಾಲರ್.
ಹಾಂ,
ಇದು ಒಂದ್ಸಲ ನಾವು ಒಳಗಡೆ ಬಿಟ್ರೆ ಇದು ಎಷ್ಟು ವರ್ಷ ನೀವು ಗ್ಯಾರಂಟಿ ಕೊಡ್ತೀರಾ ಸರ್?
ಗ್ಯಾರಂಟಿ ಅಂತ ಕಂಪ್ನಿಯಿಂದ ಅಂತಂತ ನಾವು ಗ್ಯಾರಂಟಿ ಅಂತ ನೀವು ಒಂದು ವರ್ಷ ಅದು ಕೊಡ್ತೀವಿ. ಬಟ್ ನೀವು ಅದನ್ನು ಯಾವ ರೀತಿ ಮೇಂಟೈನ್ ಮಾಡ್ತೀರಲ್ಲ, ಇನ್ ಕೇಸ್ ಮೋಟ್ರ್ ಬರ್ನ್ ಆಗಿ ಒಳಗಡೆ ಇದಾದಾಗ ಲಿಫ್ಟ್ ಮಾಡ್ತೀರಾ, ಆವಾಗ ರೀ ಇನ್ಸ್ಟಾಲೇಷನ್ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಥ್ರೆಡ್ ಗಿಟ್ ಕ್ಲೀನ್ ಮಾಡಿ ಹಾಕಿದರೆ ಯಾವ ಸಮಸ್ಯೆನೂ ಬರಲ್ಲ.
ಸರ್, ಭಾಳ ಜನ ರೈತರು ಹೇಳ್ತಾರೆ ಥ್ರೆಡ್ಡಿಂಗ್ ಸಮಸ್ಯೆ ಅಂತೇಳಿ.
ಥ್ರೆಡ್ಡಿಂಗ್ ಸಮಸ್ಯೆ ಬರಲ್ಲ. ಬರೋದೇ ಈಗ ನಾನು ಹೇಳಿದ್ನಲ್ಲ ಅದೇ ರೀಸನ್ನಿಂದ.
ವಾಶ್ ಮಾಡಿ ಹಾಕ್ಬೇಕು ಅನ್ನೋದು
ಹೌದು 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 ಹೌದು. ಆಮೇಲೆ ಇನ್ನೊಂದು ಏನು ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮ್ ಏನು ಬರುತ್ತೆ, ಥ್ರೆಡ್ ಕಟ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂತಂತಂತಂದರೆ ಇದು ಈಗ ಮೋಟ್ರಲ್ಲಿ ಕರೆಂಟ್ ಸಪ್ಲೈ ಕರೆಕ್ಟಾಗಿ ಬರಲ್ಲ, 430 ವೋಲ್ಟ್ ಎಲ್ಲಿ ಸಿಗಲ್ಲ. ಹೀಗಾಗಿ
ಆಂಪ್ ವೇರಿಯೇಷನ್ ಇದ್ದಾಗ.
ಅಡಿಷ್ನಲ್ ಆಗಿ ಕೆಪಾಸಿಟರ್ಸ್ ಹಚ್ತಾರೆ.
ಓಕೆ,
ಅವಾಗ ನಾರ್ಮಲ್ ಕರೆಂಟು 200 180 ಇದ್ದಾಗ ಕೆಪಾಸಿಟರ್ ಹಚ್ಚಿದಾಗ ಅದು 500 ಮೇಲೆ ಹೋಗುತ್ತೆ. ಅವಾಗ ಮೋಟ್ರು ನಾರ್ಮಲ್ ಸ್ಪೀಡ್ಗಿಂತ ಸ್ಟಾರ್ಟ್ ಮಾಡಿದ ತಕ್ಷಣ ಜರ್ಕ್ ಹೊಡೆಯುತ್ತೆ. ಜರ್ಕ್ ಹೊಡೆಯೋದಾಗ ಅವಾಗ ಪೈಪಿಗೆ ಪ್ರಾಬ್ಲಮ್ ಆಗುತ್ತೆ, ಥ್ರೆಡ್ಡಿಗೆ. ಆ ಟೈಮಲ್ಲಿ ಇನ್ ಕೇಸ್ ಆಗೋ ಚಾನ್ಸಸ್ ಭಾಳ ರೇರು. ಅದು ರೈತರು
ಇದು ರೈತರಿಗೆ ಬೇಕು ಅಂತಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ?
ನಮ್ಮದು ಪ್ರತಿ ಊರಲ್ಲಿ ನಮ್ಮ ಡೀಲರ್ ಇರ್ತಾರೆ, ಡಿಸ್ಟಿಕ್ ವೈಸಲ್ಲಿ ಡಿಸ್ಟ್ರಿಬ್ಯೂಟ್ರ್ ಇರ್ತಾರೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಮೈಸೂರಲ್ಲಿ ಕರ್ನಾಟಕ ಪೈಪ್ಸ್ ಅಂತಂತೇಳಿ, Karnataka pipes ಅಲ್ಲ, ಮೈಸೂರು ಕೊಹಿನೂರ್ ಪೈಪ್ಸ್ ಅಂತಂತೇಳಿ ಅಲ್ಲಿ.
ಮೈಸೂರಲ್ಲಿ ಯಾವುದು ಇದ್ದಾರೆ? Karnataka pipe, Kohinoor pipes. Okay, Mysuru Kohinoor pipes.
ಇಲ್ಲಿ ಬೆಂಗಳೂರಲ್ಲಿ Mahesh pipes, KPC Karnataka pipes.
Okay,
ಅಣ್ಣ, ಚಿತ್ರದುರ್ಗದಲ್ಲಿ
Chitradurga
ಚಿತ್ರದುರ್ಗದಲ್ಲಿ ಹಿರಿಯೂರಲ್ಲಿ.
ಹಿರಿಯೂರಿದ್ದಾರೆ ಮಹೇಶ್ ಪೈಪ್ಸ್ ಅಂತಂತೇಳಿ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಡಿ ಸರ್.
ನನ್ನ ಕಾಂಟ್ಯಾಕ್ಟ್ number
ರೈತರಿಗೆ ಯಾವುದೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮಗೆ ಕಾಂಟ್ಯಾಕ್ಟ್.
9663831425.